ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Bhagyashri Harish. ಸ್ನೇಹಿತರೆ, ನಾವೆಲ್ಲ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಉತ್ಥಾನ ದ್ವಾದಶಿ ಅಂತ ಆಚರಿಸ್ತೇವೆ. ಅಂದು ನಾವು ತುಳಸಿ ಹಬ್ಬ ಅಥವಾ ತುಳಸಿ ಮದುವೆ ಮಾಡ್ತೇವೆ. ಆದರೆ ಈ ತುಳಸಿ ಹಬ್ಬದ ಹಿನ್ನೆಲೆ ಏನು ಎಂಬುದಕ್ಕೆ ಈ ಕತೆ. ನಮ್ಮ ಹಿಂದೂ ಪುರಾಣದ ಪ್ರಕಾರ ಜಲಂಧರ ಎಂಬ ರಾಕ್ಷಸನಿದ್ದ. ಈತ ಶಿವನ ಕೋಪಾಗ್ನಿಯಿಂದ ಜನಿಸಿದವನು. ಆದ್ರಿಂದ ಮಹಾನ್ ಶಕ್ತಿವಂತನಾಗಿದ್ದ. ಇವನ ಪತ್ನಿ ವೃಂದೆ. ವೃಂದೆ ಕಾಲನೇಮಿ ಎಂಬ ರಾಕ್ಷಸನ ಮಗಳು. ಈ ವೃಂದೆ ಮಹಾನ್ ವಿಷ್ಣು ಭಕ್ತೆಯಾಗಿದ್ಲು, ಜೊತೆಗೆ ಮಹಾನ್ ಪತಿವ್ರತೆ ಕೂಡ. ಮೊದಲೇ ಶಕ್ತಿವಂತನಾಗಿದ್ದ ಜಲಂಧರ ವೃಂದೆಯನ್ನು ಮದುವೆಯಾದ ಬಳಿಕ ಇನ್ನೂ ಬಲಶಾಲಿಯಾದ. ಅವಳ ಪಾತಿವ್ರತ್ಯದ ಬಲದಿಂದಾಗಿ ಇವನು ಅಜೇಯನಾದ. ಇವನನ್ನು ಸಾಯಿಸುವುದು ಯಾರಿಂದಲೂ ಸಾಧ್ಯವಾಗದಾಯಿತು. ಎಲ್ಲ ರಾಕ್ಷಸರಂತೆ ಜಲಂಧರ ಕೂಡ ಇಂದ್ರ ಪದವಿಯ ಮೇಲೆ ಕಣ್ಣಿಟ್ಟ. ಸ್ವರ್ಗಕ್ಕೆ ದಾಳಿ ಮಾಡಿದ. ಈ ದಾಳಿಯಲ್ಲಿ ಇಂದ್ರ ಸೋತು ಶಿವನ ಬಳಿ ಹೋದ. ಶಿವ ಕೂಡ ಜಲಂಧರನೊಂದಿಗೆ ಯುದ್ಧಕ್ಕೆ ಬಂದ. ಆದರೆ ವೃಂದೆಯ ಪಾತಿವೃತ್ಯದಿಂದಾಗಿ ಶಿವನಿಗೆ ಕೂಡ ಜಲಂಧರನನ್ನು ಸಾಯಿಸಲು ಆಗದಾಯಿತು. ಈಗ ಇನ್ನೇನು ಮಾಡುವುದು ಅಂತ ಎಲ್ಲಾ ದೇವತೆಗಳು ಕೂಡ ಯೋಚನೆ ಮಾಡಿ ವಿಷ್ಣುವಿನ ಬಳಿ ಹೋದ್ರು. ಈಗ ವಿಷ್ಣು ಜಲಂಧರನ ರೂಪ ಧರಿಸಿ ವೃಂದೆಯ ಬಳಿ ಬಂದ. ತನ್ನ ಬಳಿ ಬಂದವನನ್ನು ವೃಂದೆ ತನ್ನ ಪತಿ ಜಲಂಧರನೆಂದೇ ಭಾವಿಸಿ ಪ್ರೀತ್ಯಾದರಗಳಿಂದ ಬರಮಾಡಿಕೊಂಡ್ಲು. ಅವನನ್ನು ಪ್ರೀತಿಯಿಂದ ಆಲಿಂಗಿಸಿಕೊಂಡ್ಲು. ಆದರೆ ಪರಪುರುಷನ ಸ್ಪರ್ಶದಿಂದಾಗಿ ವೃಂದೆ ತನ್ನ ಪಾತಿವ್ರತ್ಯವನ್ನು ಕೆಡಿಸಿಕೊಂಡ್ಬಿಟ್ಲು. ಇದೇ ಸಮಯದಲ್ಲಿ ಶಿವ ಜಲಂಧರನನ್ನು ವಧಿಸಿದ. ಹೀಗೆ ಜಲಂಧರನ ವಧೆಯಾಯಿತು. ಜಲಂಧರನ ಸಾವಿನ ವಿಷಯ ತಿಳಿದ ವೃಂದೆ ನಿಜ ವಿಷಯವನ್ನು ಅರಿತುಕೊಂಡ್ಲು. ತನ್ನ ಪಾತಿವ್ರತ್ಯಕ್ಕಾದ ಅಪಚಾರದಿಂದಾಗಿಯೇ ತನ್ನ ಪತಿಯ ಸಾವಾಯಿತು ಎಂದು ತಿಳಿದು ಗೋಳಾಡಿದ್ಲು. ವಿಷ್ಣುವಿನೊಂದಿಗೆ, ನಿನ್ನ ಭಕ್ತೆಯಾದ ನನ್ನನ್ನು ನೀನು ಅವಮಾನಿಸಿದೆ, ನೀನು ನನಗೆ ಅನ್ಯಾಯ ಮಾಡಿದೆ ಎಂದು ಅವನನ್ನು ಕೋಪದಿಂದ ಶಪಿಸಿದ್ಲು. ವಿಷಯ ತಿಳಿದ ಮಹಾಲಕ್ಷ್ಮಿ ಕೂಡ ವಿಷ್ಣುವಿನೊಂದಿಗೆ ಕೋಪಗೊಂಡು ವಾದಿಸಿದ್ಲು. ಈಗ ಮಹಾವಿಷ್ಣು ವೃಂದೆಗೆ ವರವೊಂದನ್ನಿತ್ತ. ಭೂಲೋಕದಲ್ಲಿ ನಿನ್ನನ್ನು ಜನರು ಯಾವಾಗಲೂ ಪೂಜಿಸುವಂತಾಗಲಿ, ಎಲ್ಲ ಪತಿವ್ರತೆಯರು ಕೂಡ ನಿನ್ನನ್ನು ಪ್ರತಿನಿತ್ಯ ಪೂಜಿಸುವಂತಾಗಲಿ. ನೀನು ಮತ್ತು ಮಹಾಲಕ್ಷ್ಮಿ ಯಾವಾಗಲೂ ಜೊತೆಯಾಗಿರಿ. ಮಹಾಲಕ್ಷ್ಮಿ ತುಳಸಿಯಾಗಿ ನೆಲೆ ನಿಂತರೆ ನೀನು ಅವಳ ಸುತ್ತ ಕಟ್ಟೆಯಾಗಿ ವೃಂದಾವನವಾಗು. ಪ್ರತಿ ವರ್ಷ ಉತ್ಥಾನ ದ್ವಾದಶಿಯಂದು ನಿನಗೆ ವಿಶೇಷ ಪೂಜೆ ಸಲ್ಲಲಿ ಎಂದು ವರವನಿತ್ತ. ವೃಂದೆ ಪತಿಯೊಂದಿಗೆ ಸಹಗಮನ ಮಾಡಿದ್ಲು. ಅಂದಿನಿಂದ ಉತ್ಥಾನ ದ್ವಾದಶಿಯಂದು ನಾವು ತುಳಸಿ ಪೂಜೆಯನ್ನು ಮಾಡ್ತೇವೆ. ಈ ತುಳಸಿ ಪೂಜೆ ದಿವಸ ನಾವು ತುಳಸಿ ಹಬ್ಬ ಅಂದ್ರೆ ತುಳಸಿ ಮದುವೆ ಮಾಡ್ತೇವೆ. ತುಳಸಿ ಜೊತೆ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜೆ ಮಾಡ್ತೇವೆ. ಯಾಕೆಂದ್ರೆ ನೆಲ್ಲಿಕಾಯಿ ಇಲ್ಲಿ ವಿಷ್ಣುವಿನ ರೂಪ, ಅಂದ್ರೆ ಅದನ್ನು ದಾಮೋದರ ಅಂತ ಕರೀತಾರೆ.
ತುಳಸಿ ಮತ್ತು ದಾಮೋದರರ ಮದುವೆ ವೃಂದಾವನದಲ್ಲಿ ಅಂದ್ರೆ ವೃಂದೆಯ ಸಾನ್ನಿಧ್ಯದಲ್ಲಿ ಯಾವಾಗಲೂ ನಡೆಯುತ್ತೆ. ಆದ್ರಿಂದಲೇ ತುಳಸಿಗೆ ಕಟ್ಟೆ ಇಲ್ಲದೆ ಪೂಜೆ ಮಾಡಿದ್ರೆ ಆ ಪೂಜೆ ಸಲ್ಲೋದಿಲ್ಲ ಅಂತ ಕೂಡ ಮಾತಿದೆ. ಸ್ನೇಹಿತರೆ, ನಿಮಗೂ ಕಥೆ ಇಷ್ಟವಾಯ್ತಲ್ವಾ? ಇಂತಹ ಅಪರೂಪದ ಕಥೆಗಳನ್ನು ಕೇಳಬೇಕು ಅಂದ್ರೆ, ಹಾಗೆ ವಿಶೇಷ ಮಾಹಿತಿಗಳು ತಿಳಿಬೇಕು ಅಂತಿದ್ರೆ ನನ್ನ Bhagyashri Harish ಅಕೌಂಟ್ನ ಫಾಲೋ ಮಾಡಿ. ನಿಮ್ಗೆಲ್ರಿಗೂ ತುಳಸಿ ಹಬ್ಬದ ಶುಭಾಶಯಗಳು.